ಕುಂದಾನಗರಿ ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲ ಸಕ್ರಿಯವಾಗಿದೆ. ಚಿಲ್ಲರೆ ಹಣದ ಆಸೆಗೆ ಮೂವತ್ತು ದಿನದ ಹೆಣ್ಣು ಮಗುವನ್ನ ಮಾರಾಟಕ್ಕೆ ಯತ್ನಿಸಿದ್ದಾರೆ. ಅರವತ್ತು ಸಾವಿರ ರೂಪಾಯಿಗೆ ಮಗು ಪಡೆದು ಒಂದು ಪಾಯಿಂಟ್ ನಾಲ್ಕು ಲಕ್ಷಕ್ಕೆ ಮಗು ಮಾರಾಟ. ಮಗು ಮಾರಾಟ ಜಾಲವನ್ನ ಭೇದಿಸಿದ್ದಾರೆ ಬೆಳಗಾವಿ ಪೊಲೀಸರು. ಮಗುವನ್ನ ವಶಕ್ಕೆ ಪಡೆದು ಜಿಲ್ಲಾಸ್ಪತ್ರೆಗೆ ಹಸ್ತಾಂತರಿಸಿದ್ದಾರೆ ಪೊಲೀಸರು. ಮಹಾದೇವಿ ಜೈನ್, ಅಬ್ದುಲ್ ಗಫಾರ್, ಲಡಾಖಾನ್, ಚಂದನ ಸುಬೇದಾರ್, ಪವಿತ್ರ, ಪ್ರವೀಣ್ ಮಡಿವಾಳರ್ ಸೇರಿ ಐದು ಜನರನ್ನ ಆ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಬೆಳಗಾವಿಯಲ್ಲಿ ಮೂವತ್ತು ದಿನದ ಹೆಣ್ಣು ಮಗು ಮಾರಾಟಕ್ಕೆ ಯತ್ನ ಮಾಡ್ತಾ ಇದ್ದಂತಹ ಐದು ಜನರನ್ನ ಬಂಧಿಸಲಾಗಿದೆ. ನೋಡಿ, ಎಳೆ ಕೂಸು ಮೂವತ್ತು ದಿನ ಅಂತಂದ್ರೆ ಒಂದು ತಿಂಗಳ ಕಂದಮ್ಮನನ್ನ ಮಾರಾಟ ಮಾಡೋದಕ್ಕೆ ಹೋಗ್ತಾರೆ ಅಂತಂದ್ರೆ ಇವ್ರು ಇನ್ನೆಂಥ ನಿಷ್ಕರ್ಣಿಗಳು, ಪಾಪಿಗಳು ಇರಬೇಕು ಅಂತ. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸರ್ಕಾರಿ ದತ್ತು ಕೇಂದ್ರದ ಸಂಯೋಜಕ ರಾಜ್ಕುಮಾರ್ ಸಿಂಗಪ್ಪ ರಾಠೋಡ್ ದೂರು ಹಿನ್ನೆಲೆಯಲ್ಲಿ ಆ ಬೆಳಗಾವಿ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣವನ್ನ ದಾಖಲಿಸಿದ್ದಿರುವುದು ರಾಜ್ಕುಮಾರ್ ರಾಠೋಡ್. ಸೊ ಅಬ್ದುಲ್ ಗಫಾರ್, ಲಡಾಖಾನ್, ಏನು ಸವದತ್ತಿ, ಹಾಲಿ ಸೋಮವಾರಪೇಟೆ, ಕಿತ್ತೂರು ಇವನಿಂದ ಅರವತ್ತು ಸಾವಿರ ರೂಪಾಯಿ ಮಗುವನ್ನ ಪಡೆದುಕೊಂಡು ಈ ಗ್ಯಾಂಗ್ ಬೆಳಗಾವಿಯಲ್ಲಿ ಆ ಮಗುವನ್ನು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡೋದಕ್ಕೆ ಯತ್ನಿಸಿದ್ರಂತೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಾಳಪ್ಪ, ಪುಟ್ಟ ಮಗು ಎಳೆ ಕಂದಮ್ಮನನ್ನ ಮಾರಾಟ ಮಾಡ್ತಾರೆ ಅಂದ್ರೆ ಇನ್ನೆಂತಹ ನಿಷ್ಕರ್ಣಿಗಳು ಇರ್ಬೇಕು ಇವರು ಅಂತ ಅನ್ಸುತ್ತೆ. ಸೊ ಹೇಗೆ ಭೇದಿಸಿದ್ರು ಈ ಪ್ರಕರಣವನ್ನ? ಈಗ ಮಗುವಿನ ಸ್ಥಿತಿ ಹೇಗಿದೆ? ಬಾಳಪ್ಪ, ಧ್ವನಿ ಕೇಳಿಸ್ತಾ ಇದ್ರೆ ಈ ಕಾರ್ಯಾಚರಣೆಯನ್ನ ಹೇಗೆ ಭೇದಿಸಿದ್ರು ಪೊಲೀಸರು? ಓಕೆ, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನ ಮಾಡ್ತೀವಿ. ನೋಡಿ, ಪುಟ್ಟ ಕಂದಮ್ಮ, ಒಂದು ಹಸುಗೂಸು, ಎಳೆ ಕೂಸು, ಒಂದು ಮೂವತ್ತು ತಿಂಗಳ ಆ ಪುಟ್ಟ ಕಂದನನ್ನ ಈ ರೀತಿಯಾಗಿ ಮಾರಾಟ ಮಾಡೋದಕ್ಕೆ ಹೋಗ್ತಾರೆ ಅಂತಂದ್ರೆ ಇವರೇನು ಎಂತಹ ಹಾಗಾದ್ರೆ ಕರುಣೆನೇ ಇಲ್ಲದೆ ಇರುವಂತಹ ವ್ಯಕ್ತಿಗಳ ಅಂತ ಅನ್ಸುತ್ತೆ. ಕುಂದಾನಗರಿ ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲ ಸಕ್ರಿಯವಾಗಿದೆ. ಚಿಲ್ಲರೆ ಹಣದ ಆಸೆಗೆ ಮೂವತ್ತು ದಿನದ ಒಂದು ತಿಂಗಳ ಹಸುಗೂಸನ್ನ ಮಾರಾಟಕ್ಕೆ ಯತ್ನಿಸಿದ್ದಾರೆ. ಮಗು ಮಾರಾಟ ಜಾಲವನ್ನ ಭೇದಿಸಿದ್ದಾರೆ ಬೆಳಗಾವಿ ಪೊಲೀಸರು. ಮಗುವನ್ನ ವಶಕ್ಕೆ ಪಡೆದು ಜಿಲ್ಲಾಸ್ಪತ್ರೆಗೆ ಹಸ್ತಾಂತರಿಸಿದ್ದಾರೆ ಪೊಲೀಸರು. ಮಹಾದೇವಿ ಜೈನ್, ಅಬ್ದುಲ್ ಗಫಾರ್, ಲಡಾಖಾನ, ಚಂದನಾ ಸುಬೇದಾರ್, ಪವಿತ್ರ, ಪ್ರವೀಣ್ ಮಡಿವಾಳರ್ ಅನ್ನು ಐದು ಜನ ವ್ಯಕ್ತಿಗಳನ್ನ ಬಂಧಿಸಿದ್ದಾರೆ, ಆರೋಪಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಇಂತಹ ಪ್ರಕರಣಗಳು ನಡೆದಿದೆಯಾ, ಅದರಲ್ಲಿ ಭಾಗಿಯಾಗಿದ್ದಾರಾ, ಈ ಮಗುವನ್ನ ಮಾರಾಟ ಮಾಡೋದಕ್ಕೆ ಹೇಗೆ ಇವರಿಗೆ ಸಾಧ್ಯವಾಯಿತು, ಮಗು ಯಾರಿಗೆ ಸೇರಿದ್ದು, ಹೀಗೆ ಎಲ್ಲ ಆಯಾಮದಲ್ಲೂ ಕೂಡ ಈಗ ಪ್ರಕರಣದ ವಿಚಾರಣೆಯನ್ನ, ತನಿಖೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು ಕೂಡ. ಕುಂದಾನಗರಿ ಬೆಳಗಾವಿಯಲ್ಲಿ ಮಕ್ಕಳ ಮಾರಾಟ ಜಾಲ ಸಕ್ರಿಯ ಆಗಿದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಕೇವಲ ಅರವತ್ತು ಸಾವಿರ ರೂಪಾಯಿ ಮಗುವನ್ನ ಪಡೆದುಕೊಂಡು, ಅಂದರೆ ಈಗ ಅರವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಆ ಮಗುನ ಇಸ್ಕೊಂಡು ಬಂದು ಮತ್ತೆ ಒಂದೂವರೆ ಲಕ್ಷಕ್ಕೆ ಈ ಮಗುವನ್ನ ಬೇರೆಯವ್ರಿಗೆ ಮಾರಾಟ ಮಾಡ್ತಾರೆ. ನೋಡಿ, ಆ ಪುಟ್ಟ ಕಂದಮ್ಮನನ್ನ ಮಾರಾಟ ಮಾಡಿದ ಆ ಪೋಷಕರಿಗೂ ಕೂಡ ಹಾಗಾದ್ರೆ ಏನು ಹೇಳಬೇಕು ಈ ಸಂದರ್ಭದಲ್ಲಿ ಅಂತ ಅನ್ಸುತ್ತೆ. ಹೆಣ್ಣು ಮಗುವನ್ನ ಮಾರಾಟ ಮಾಡಿದ್ದಾರೆ ಅಂತಂದ್ರೆ ಇನ್ನು ಯಾವ ಆ ಮಗುವನ್ನ ಇಟ್ಕೊಂಡು ಇನ್ನೇನೇನೆಲ್ಲ ಮಾಡಬಹುದು ಇವರು ಅಂತ ಅನಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.